ಸ್ನೇಹಿತರೆ, welcome to my channel A B agriculture. ಅದೇ ಮೆಣಸಿನ ಗಿಡ ಆರ್ಗ್ಯಾನಿಕ್ ಆಗಿ ಬೆಳೀತಾ ಇದ್ವಲ್ಲ, ಮೆಣಸು ಮತ್ತು ಬದನೆ ಮಿಶ್ರವಾಗಿ ಮಾಡ್ಕೊಂಡು ಈಗ ಇದಕ್ಕೆ ಎರಡು ಕ ಎರಡು ತಿಂಗಳ ಮೇಲೆ ಒಂದು ಹತ್ತು ದಿನ ಆಗಿದೆ. ಇದಕ್ಕೆ ಏನು ಮಾಡ್ತಾಯಿದ್ದೀವಿ ಇವಾಗ, ಸೇತು ಮತ್ತು ನಾವು ಮೊನ್ನೆ humic acid ನ ತಯಾರು ಮಾಡ್ಕೊಂಡಿದ್ವಲ್ಲ, ಆ humic acid ನ ನೋಡಿ, ಕ್ಯಾನಲ್ಲಿ humic acid ಇಟ್ಟಿದ್ವಲ್ಲ, ಅದನ್ನೇ ಇವಾಗ ಇದಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಮೆಣಸಿನ ಗಿಡಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಯಾವ ಥರ ಸ್ಪ್ರೇ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀವಿ ನೋಡಿ. ಗಿಡ ಎಲ್ಲ ನಾವು ಜೀವಾಮೃತ ಮತ್ತು ಇದೆಲ್ಲ ಹಾಕಿದ್ಕೆ ಒನ್ ಟೈಮ್ ಮಾತ್ರ ಸ್ವಲ್ಪ ಗೊಬ್ಬರ ಹಾಕಿದ್ದೀವಿ. ಅದು ಮಧ್ಯ ನಮ್ಮ ತಂದೆಯವರು ಹಾಕಿದರು ಹತ್ತು ಇಪ್ಪತ್ತಾರು ಗೊಬ್ಬರನ ಒಂದು ಐದು ಕೆ ಜಿ ಅಷ್ಟು ಕೊಟ್ಟಿದ್ದಾರೆ ಅಷ್ಟೇ. ನೋಡಿ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಂದೊಂದು ಕಾಯಿ ಹೂವೆಲ್ಲ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗಿಡ. ಆರ್ಗ್ಯಾನಿಕ್ಕಾಗಿ ಬರಲ್ಲ ಅಂತ ಹೇಳ್ತಾರೆ, ಜೀವಾಮೃತ ಹಾಕಿರೋದ್ರಿಂದ ಎಷ್ಟು ಹಸ್ರಾಗಿದೆ ಗಿಡ ಅಂತ ನೋಡಿ ನೀವೇ. ಈ ಬದನೆ ಗಿಡನೂ ಅಷ್ಟೇ, ಬದನೆ ಗಿಡ ಒಂದೊಂದು ಹುಳಿನ ಥರ ಆಗ್ಬಿಟ್ಟಿದೆ, ಒಂದೊಂದು ಸಾಯ್ತಾ ಇತ್ತು. ಈಗ ಯಾವುದೋ ಒಂದೊಂದು ಸತ್ತಿದೆ ಬಿಟ್ಟರೆ ಇನ್ಯಾವುದೂ ಸತ್ತಿಲ್ಲ ನೋಡಿ. ಈ ಈ ರೇಂಜಿಗಿದೆ ಇವಾಗ. ಎರಡು ತಿಂಗಳ ಮೇಲೆ ಒಂದು ಒಂದು ಐದರಿಂದ ಹತ್ತು ದಿನ ಆಗಿರ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ, ಪ್ರತಿ ಗಿಡನೂ ಒಂದೇ ಸಮ ಇದೆ, ಯಾವುದೋ ಒಂದೊಂದು ಒಂದು ಚೂರು ಕಾಯಿಲೆ ಇಲ್ಲ. ಜೀವಾಮೃತ ಹಾಕಿರೋದ್ರಿಂದನೋ ಏನೋ ಒಂದು ಸ್ವಲ್ಪ ಕೂಡ ಕಾಯಿಲೆ ಬಂದಿಲ್ಲ. ಯಾವುದೇ ರೀತಿ ನಾವು ಔಷಧಿ ಹಾಕಿಲ್ಲ. ಇವಾಗ ಇದಕ್ಕೆ humic acid ನ ಏನಕ್ಕೆ ಹಾಕ್ತಿದ್ದೀವಿ ಅಂದರೆ, ಹೂವೆಲ್ಲ ಈಗ ಹೂ ಬಿಡೋ ಟೈಮ್ ಅಲ್ವಾ, ಹಾಗಾಗಿ humic acid ಹಾಕೋದ್ರಿಂದ ಹೂ ಬಿಡ್ತದೆ ಮತ್ತು ಗಿಡ ಎಲ್ಲ ಚಿದ್ರ ಹೊಡೆದು ಇನ್ನೂ ಚೆನ್ನಾಗಿ ಗಿಡ ಡೆವಲಪ್ ಆಗುತ್ತೆ ಅಂತ humic acid ಮನೇಲೇ ತಯಾರಿಸಿದ್ದು. ಆ ವಿಡಿಯೋ ಚಾನಲ್ ಇದೆ ನೋಡಿ, ಎರಡು ಪಾರ್ಟ್ ಮಾಡಿದ್ದೀವಿ. ಇವಾಗ ಯಾವ ಥರ ಮಾಡೋದು ಇದನ್ನ ಅಂತ ನೋಡೋಣ ಬನ್ನಿ. ಒಂದು ಹತ್ತು ಎಮ್ ಎಲ್ ಅಷ್ಟು ಒಂದು ಕ್ಯಾನ್ಗೆ ಸೇತು ಹಾಕತ್ತಾ ಇದ್ದೀವಿ. ಅದೇ ರೀತಿ ಸ್ಟಿಮ್ರಿಚ್ನ ಒಂದು ಹತ್ತು ಎಮ್ ಎಲ್ ಹಾಕತ್ತಾ ಇದ್ದೀವಿ ನೋಡಿ. ಸ್ಟಿಮ್ರಿಚ್ಚು ಒಂದು ಹತ್ತು ಎಮ್ ಎಲ್ ಅಷ್ಟು. ಅದರೊಳಗೆ ನೋಡಿ ಇಲ್ಲಿ humic acid ಕ್ಯಾನಿಂದ ಒಂದು ಅರ್ಧ ಲೀಟ್ರಷ್ಟು ಬಸ್ತಿಟ್ಟಿದ್ದೀವಿ, ಅದನ್ನ ಅದರೊಳಗೆ ಹಾಕತ್ತೀವಿ ಒಂದು ಕ್ಯಾನ್ಗೆ. ಇದಕ್ಕೆ ಬೇಕು ಅಂದರೆ ಇನ್ನೂ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಒಂದು ಗ್ಲಾಸು, ಒಂದು ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಎಣ್ಣೆ ಮತ್ತು ಒಂದು ಮೊಟ್ಟೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ ಹಾಕಿದರೆ ಇನ್ನೂ ಬೆಟರ್ ರಿಸಲ್ಟ್ ಬರುತ್ತದೆ. ಅದು ನೆಕ್ಸ್ಟ್ ಸಲಿಗೆ ಹಾಕ್ತೀನಿ. ಈ ಸಲ ನಾನು ಮೊಟ್ಟೆ ಥರದ್ದು ಮರ್ತೆ, ಹಾಗಾಗಿ ಮಾಡಿಲ್ಲ. ಇದರೊಳಗೆ ನೀರು ಹಾಕತ್ತೀವಿ ನೋಡಿ, ಹಿಂಗೆ ನೀರನ್ನ ಅದಕ್ಕೆ ಫುಲ್ ತುಂಬಕ್ಕಾಗುತ್ತೆ. ಮೊದಲೇ ಔಷಧಿ ಹಾಕ್ಬಿಟ್ಟು ನೀರು ಹಾಕೋದ್ರಿಂದ ಏನು ಬೆನಿಫಿಟಪ್ಪ ಅಂದರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಔಷಧಿ ಎಲ್ಲ ಅದು ನೀಟಾಗಿ ಮಿಕ್ಸ್. ಔಷಧಿ ಅಂದರೆ ಅದು ಆರ್ಗ್ಯಾನಿಕ್ಕಾಗಿ ಏನು ಮಾಡಿದ್ದೋ ಅದನ್ನ ಮೂರನ್ನ ಹಾಕ್ತಾಯಿದ್ದೀವಿ. ಈ ಗಿಡಗಳಿಗೇನು ಕಾಯಿಲೆ ಇಲ್ಲ ಅನ್ನೋದಕ್ಕೋಸ್ಕರ ಇದು ಮಾಡ್ತಿದ್ದೀವಿ. ಕಾಯಿಲೆ ಸ್ವಲ್ಪ ಗುಂಗ್ರು ಏನಾದ್ರು ಬಂದರೆ ನೀವು ಎಣ್ಣೆ ಮತ್ತು ಮೊಟ್ಟೆನ ಕಂಪಲ್ಸರಿ ಹಾಕಬೇಕು. ಅದು ಹಾಕೋದ್ರಿಂದ ಗುಂಗುರು ಎಲ್ಲ ಕಡಿಮೆ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಮ್ಮದು ಬಂದಿಲ್ಲ ಗುಂಗುರು ಕಾಯಿಲೆ ಯಾವುದೂ ಬಂದಿಲ್ಲ, ಬಂದ್ರೆ ಅದು ಮಾಡ್ತಿದ್ದೆ ನೋಡಿ. ಅದು ಜಿಯೋ ನೋಡಿ ಇವಾಗ ಯಾವ ಥರ ಸ್ಪ್ರೇ ಮಾಡೋದು ಅಂತ ತೋರಿಸ್ತೀನಿ ಇವಾಗ ನೋಡಿ. ಇದನ್ನ ಗಿಡಕ್ಕೆ ಈ ಥರ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಗಿಡ ಎಲ್ಲ ನೆನೆಯೋ ರೀತಿ ಸ್ಪ್ರೇ ಮಾಡೋದು. ಇದು ಹೊಡಿಬೇಕಂದ್ರೆ ನಿಮಗೆ ನೀವು ಮೊದಲು ನೀರನ್ನ ಹಾಯಿಸಿರ್ಬೇಕು, ನೆಲದಲ್ಲಿ ಶೀತ ಇರ್ಬೇಕು. ಯಾವುದೇ ನೀವು ಆರ್ಗ್ಯಾನಿಕ್ ಮಾಡಬೇಕು ಅಂದರೆ ನೆಲದಲ್ಲಿ ಶೀತ ಇದ್ದರೆ ಅದು ನೀಟಾಗಿ ಗಿಡಕ್ಕೆ ಇದ್ರಲ್ಲೆಲ್ಲ ಬಯೋ ಇದೆಲ್ಲ ಇರ್ತದೆ, ಹುಳಗಳು ಅಂದರೆ ಬ್ಯಾಕ್ಟೀರಿಯಾಗಳು, ಗುಡ್ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ಅದೇನಾಗ್ಬಿಡುತ್ತೆ ಗಿಡಗಳಿಗೆ ಬೂಸ್ಟ್ ಮಾಡುತ್ತೆ ನೋಡಿ. ಈ ಥರ ಎಲ್ಲ ನೀವು ಹೊಡಿಬೇಕಾಗುತ್ತೆ ನೀಟಾಗಿ. ಈ ಥರ ಹೊಡೆಯೋದ್ರಿಂದ ಅದಕ್ಕೆ ಯಾವುದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಯಾವುದಾದ್ರು ಕೊರತೆ ಆಗಿರುತ್ತೆ, ಆ ಕೊರತೆನ ಅದು ಪೂರೈಸಿ ಗಿಡಗಳಿಗೆ ಇನ್ನೂ ಬೆಳವಣಿಗೆಗೆ ಮತ್ತು ಹೂ ಬಿಡೋಕ್ಕೆ ಸಹಕಾರಿಯಾಗುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಸಂಪೂರ್ಣವಾಗಿ ಗಿಡ ಎಲ್ಲ ನೆನೆಯೋ ರೀತಿ ನೀವು ಸ್ಪ್ರೇ ಮಾಡಬೇಕಾಗುತ್ತೆ. ನೋಡಿ, ನಾವು ಇದು ಫಸ್ಟ್ ಟೈಮ್ ಪ್ರಯೋಗ ಮಾಡ್ತಾ ಇರೋದು. humic acid ಆಗಲಿ ಇನ್ನೊಂದಾಗಲಿ ಇದ್ರ ರಿಸಲ್ಟು ಏನು ಅಂತ ಗೊತ್ತಿಲ್ಲ. ಇವತ್ತು ಫಸ್ಟ್ ಟೈಮು humic acid ಹೊಡಿತಾ ಇದ್ದೀನಿ. ನೋಡೋಣ ರಿಸಲ್ಟ್ ಹೇಗಿರುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ನಿಮ್ಮ ಪ್ರೋತ್ಸಾಹದಿಂದನೇ ನಾನು ಆರ್ಗ್ಯಾನಿಕ್ಕಾಗೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಇದೆಲ್ಲ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ನಮಗೂ ಕೂಡ ಉತ್ತೇಜನ ಸಿಗುತ್ತೆ. ಆರ್ಗ್ಯಾನಿಕ್ಕಾಗಿ ಬೆಳೆದು ಜೀವಾಮೃತ ಇವೆಲ್ಲ ಮಾಡ್ಕೊಂಡು ಬೆಳೆಯೋಕ್ಕೆ ನಮಗೂ ಉತ್ತೇಜನ ಸಿಕ್ದಂಗೆ ಆಗುತ್ತೆ. ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈಗ ಔಷಧಿ ಹೊಡಿಬೇಕು ಇಷ್ಟಕ್ಕೆಲ್ಲ ಸ್ನೇಹಿತರೆ. ಹಾಗಾಗಿ ವೀಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.